ಈ ಸೃಷ್ಟಿ, ದೇಹ ಹಾಗೂ ದೇವರು, ಇದು ಅನಾದಿ ಕಾಲದಿಂದ ಎಲ್ಲ ವಿಜ್ಞಾನಿಗಳು, ಚಿಂತಕರು, ಆಧ್ಯಾತ್ಮ ಜೀವಿಗಳು ಚಿಂತನೆಯನ್ನು ಮಾಡ್ತಾ ಬಂದಿದ್ದಾರೆ. ಮೊದಲ ದೇಹವನ್ನೇ ನೋಡಿದಾಗ ದೇಹ ಒಂದು ದೇವರು ಕೊಟ್ಟಂಥ ಬಹಳ ದೊಡ್ಡ ಅದ್ಭುತವಾದಂಥ ಒಂದು ಯಂತ್ರ. ಗಾಂಧೀಜಿಯವರು ಹೇಳ್ತಾರೆ, human body is a living temple of God. ಇದು ದೇವಮಂದಿರ. ಯಾಕಂದ್ರೆ ದೇವರು ಇರ್ತಾನೆ, ಅದಕ್ಕೆ ದೇವ ಮಂದಿರನು. ಅದ್ರ ಜೊತೆಗೆ ಎ ಲಿವಿಂಗ್ ಮಿರಾಕ್ಲಸ್ ಮಷಿನ್ ಅಂತಾರೆ. ಒಂದು ಜೀವಂತ ಅದ್ಭುತವಾದಂಥ ಯಂತ್ರ. ಯಾಕಂದ್ರೆ ಮಾನವ ನಿರ್ಮಿತ ಯಂತ್ರಗಳ ಭಾಳ ಅದ್ಭುತ ಅದಾವೆ. ಕಾಂಪ್ಯೂಟರ ಒಂದು ಎರಡು ಮಾನವನ ಆವಿಷ್ಕಾರಗಳು, ವೈಜ್ಞಾನಿಕ ಆವಿಷ್ಕಾರಗಳು ಎಂತಿಂಥ ಯಂತ್ರಗಳನ್ನು ತಯಾರು ಮಾಡಿ. ಆದ್ರೆ ಅದಕ್ಕಿಂತನೂ ಇದರಲ್ಲಿ ಏನು ವಿಶೇಷಪ್ಪ ಈ ಯಂತ್ರದಲ್ಲಿ, ಕಾಂಪ್ಯೂಟರ್ನಲ್ಲಿ ಅಥವಾ ಮಾನವ ನಿರ್ಮಿತ ಯಂತ್ರಗಳಲ್ಲಿ ಭಾವನಾ ಶಕ್ತಿಯನ್ನು ತುಂಬಲು ಸಾಧ್ಯ ಇಲ್ಲ, ಮತ್ತು ಅವಕ್ಕೆ ಸ್ವಯಂ ಪ್ರಜ್ಞೆ ಇಲ್ಲ. ಈ ಶರೀರನೇ ಒಂದು ಅದ್ಭುತವಾದಂಥ, ಅದ್ಭುತಗಳಲ್ಲಿ ಅದ್ಭುತವಾದಂಥ, ಮಹಾ ಅದ್ಭುತವಾದಂಥ ಒಂದು ಮಿರಾಕ್ಯುಲಸ್ ಮಷೀನ್ ಇದು. ಅದಕ್ಕೆ ಭಾಳ ಆಶ್ಚರ್ಯ ಅನ್ನಿಸ್ತದ. ಇದನ್ನು ನಾವು ನೋಡಿದೀವಿ ಅಂತಂದ್ರೆ ನಿರಂತರವಾಗಿ ಇಪ್ಪತ್ನಾಲ್ಕು ತಾಸು ಕ್ಷಣವೂ ಬಿಡದೆ ನಿರಂತರವಾಗಿ ಹೃದಯ ಕೆಲಸ ಮಾಡ್ತಿರ್ತದೆ. ಅದ ಅದರ ಬಡಿತ, ಅದು ಅದು ಸ್ವಲ್ಪ ಇದನ್ನು ವಿಶ್ರಾಂತಿ ತೊಗೊಂಡ್ರು ಮನುಷ್ಯ ಆರಾಮ್ ಅನ್ಕೊಂಬಿಡ್ತಾನೆ. ಅಂದ್ರೆ ಮನುಷ್ಯನಿಗೆ ಅಸ್ತಿತ್ವನೇ ಇಲ್ಲ ಆಗ್ತದೆ. ಅದ್ರ ಜೊತೆಗೆ ನಾವು ಮಲಗಿದ್ರೂ ತಾನು ಎಚ್ಚರಿದ್ದ ನಮ್ಮ ಪ್ರಾಣವನ್ನು ರಕ್ಷಿಸುವಂಥ ಶ್ವಾಸಕೋಶಗಳು. ಆಮೇಲೆ ನಾವು ಏನು ಹಾಕಿರೂ ಸಹಿತ ಬೇಕಾದದ್ದನ್ನು ಇಟ್ಟುಕೊಂಡು ಬೇಡಾದದ್ದನ್ನು ಹೊರಗೆ ಹಾಕಿ ನಮ್ಮನ್ನು ಸಂರಕ್ಷಿಸುವಂಥ ಹೊಟ್ಟೆ, ಇಂಥವು ಅದ್ಭುತವಾದಂಥ ಯಂತ್ರಗಳು, ಭಾಳಷ್ಟು ಯಂತ್ರಗಳು ನಮ್ಮ ಶರೀರದಾಗ ಅದ ಅದ ಇಂಥ ಅದ್ಭುತವಾದಂಥ ಶರೀರವನ್ನು ಕುರಿತು ಶರಣರು ಭಾಳಷ್ಟು ವಚನಗಳನ್ನು ಹೇಳ್ಯಾರ. ಅಲ್ಲಿ ಕೆಲವು ಅದರಲ್ಲಿ ಕೆಲವು ವಚನಗಳನ್ನು ನಾವು ನೋಡೋಣ. ಹಿರಿಯ ಶರಣರಾದಂಥ ಜೇಡರ ದಾಸಿಮಯ್ಯನವರು ಒಂದು ವಚನವನ್ನು ಹೇಳ್ತಾರೆ. ಎನ್ನೊಡಲಾದರೆ ಎನ್ನೆ ಎನ್ನ ಇಚ್ಛೆಯಲ್ಲೇ ಇರದೆ, ನಿನ್ನೊಡಲಾದರೆ ನಿನ್ನಿಚ್ಛೆಯಲ್ಲಿರದೆ, ಅದು ಎನ್ನೊಡಲೂ ಅಲ್ಲ ನಿನ್ನೊಡಲೂ ಅಲ್ಲ, ನೀ ಮಾಡಿದ ಜಗದ ಭಿನ್ನಾಣದ ಒಡಲು ಕಾಣ ರಾಮನಾಥ. ಭಾಳ ಅದ್ಭುತವಾಗಿ ಇದರ ರಹಸ್ಯವನ್ನು, ಶರೀರದ ರಹಸ್ಯವನ್ನು ಇಲ್ಲಿ ಬಿಚ್ಚಿಡ್ತಾರೆ ಅವ್ರು. ಇದು ನನ್ನ ಶರೀರ ಆಗಿತ್ತು ಅಂತಂದ್ರೆ ನನ್ನ ಇಚ್ಛೆಯಲ್ಲಿ ಇರ್ತಿತ್ತು. ಮತ್ತು ನನ್ನ ಶರೀರ ಅಂದ್ರೆ ಈ ಶರೀರ ಪಂಚಭೂತಗಳಿಂದ ನಿರ್ಮಾಣ ಆಗ್ಯದ. ಆತ್ಮಶಕ್ತಿಯಿಂದ ಪಂಚಭೂತಗಳು ಸಂಘಟಿತಗೊಂಡು, ಪ್ರಕೃತಿಯಿಂದ ಆತ್ಮಶಕ್ತಿಯಿಂದ ಪಂಚಭೂತಗಳು ಸಂಘಟಿತಗೊಂಡು ಈ ಶರೀರದ ರಚನೆ ಆಗಿದೆ. ಅದಕ್ಕಾಗಿ ಎನ್ನ ಇಚ್ಛೆಯಲ್ಲಿ ಅಂದರೆ ಆತ್ಮನ ಇಚ್ಛೆ ಅಥವಾ ಸಾಧಕನ ಇಚ್ಛೆ, ಇದು ನಡೆಯಂಗಿಲ್ಲ. ಯಾಕಂದ್ರೆ ಆತ್ಮ ಒಂದು ಬಯಸಿದ್ರೆ ಸಾಧಕ ವಿಕಾರರಹಿತನಾಗಿರ ಇರಬೇಕಂತ ಬಯಸ್ತಾನ. ಆದ್ರೆ ದೇಹ ಮತ್ತೊಂದನ್ನು ಬಯಸ್ತದೆ. ಅದಕ್ಕಾಗಿ ಎನ್ನ ಎನ್ನೊಡಲಾದರೆ ಎನ್ನಿಚ್ಛೆಯಲ್ಲಿರದೆ, ಮುಂದವ್ರು ಹೇಳ್ತಾರೆ ನಿನ್ನೊಡಲಾದರೆ ನಿನ್ನಿಚ್ಛೆಯಲ್ಲಿರದೆ. ನಿನ್ನೊಡಲು ಅಂದ್ರೆ ಪರಮಾತ್ಮನ, ಪರಾತ್ಪರ ಪರಶಿವನ ಒಡಲು. ಪರಮಾತ್ಮನ ಇಚ್ಛೆಯಲ್ಲೇ ಇತ್ತು ಅಂತಂದ್ರೆ ಪರಮಾತ್ಮನ ಗುಣಗಳನ್ನು ಹೊಂದಬೇಕಾಗ್ತದೆ. ಆವಾಗ ಈ ದೇಹದ ಕ್ಷುತ್ ಪಿಪಾಸೆ ಅಂದ್ರೆ ಇವು ಯಾವುವು ಅದಕ್ಕೆ ಜರ ಮರಣ ಇವು ಯಾವುವು ಇರಂಗಿಲ್ಲ. ಅದಕ್ಕೆ ಅದು ಪರಮಾತ್ಮ ಪರಮಾತ್ಮನ ಇಚ್ಛೆಯೊಳಗೂ ಇರಂಗಿಲ್ಲ, ಮತ್ತು ಆತ್ಮನ ಇಚ್ಛೆಯೊಳಗೂ ಇರಂಗಿಲ್ಲ. ಮತ್ತು ಯಾರ ಇಚ್ಛೆಯಲ್ಲಿರ್ತದೆ? ಇದು ಹೆಂಗಾಗ್ಯದ? ಜಗದ ನೀ ಮಾಡಿದ ಜಗದ ಭಿನ್ನಾಣದೊಡಲು. ಅದಕ್ಕೆ ನಾವು ಭಿನ್ನಾಣವನ್ನಂದ್ರೆ ಮಾಯೆಯನ್ನು ಅರ್ಥ ಮಾಡ್ಕೋಬೇಕು. ಮಾಯೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಪ ಸಾಧಕ ಪರಮಾತ್ಮನ ಗುಣಗಳನ್ನು ಅಂದ್ರೆ ಆತ್ಮನ ಗುಣಗಳನ್ನು ಅಳವಡಿಸಿಕೊಂಡು ಮಾಯೆಯನ್ನು ಅರ್ಥ ಮಾಡಿಕೊಂಡು ಮಾಯೆಯನ್ನು ಹಳೆ ಅಳಿದು ಮಾಯೆಯನ್ನು ಕಳೆದು ಆತ್ಮ ಸಾಧಕನ ಗುಣಗಳನ್ನು, ಆತ್ಮನ ಗುಣಗಳನ್ನು ನಾವು ಅಳವಡಿಸಿಕೊಂಡು ಹೊಂ ಹೊಂಟೀವಿ ಅಂತಂದ್ರೆ ನಾವು ಆರೋಗ್ಯವಂತ ಬಾಳವನ್ನು ಮತ್ತು ಬದುಕಲಿಕ್ಕೆ ಸಾಧ್ಯದ. ಅದಕ್ಕಾಗಿ ನಾವು ಅವ್ರು ಹೇಳ್ತಾರೆ ಏನು, ಎನ್ನೊಡಲಾದರೆ ಎನ್ನಿಚ್ಛೆಯಲ್ಲಿರದೆ, ನಿನ್ನೊಡಲಾದರೆ ನಿನ್ನಿಚ್ಛೆಯಲ್ಲಿರದೆ, ಅದು ಎನ್ ಎನ್ನೆಯೊಡಲೂ ಅಲ್ಲ ನಿನ್ನೊಡಲೂ ಅಲ್ಲ, ನೀ ಮಾಡಿದ ಜಗದ ಭಿನ್ನಾಣದೊಡಲು ಕಣ ರಾಮನಾಥ ಅಂತ. ಅದಕ್ಕೆ ಈ ಮಾಯೆ ಏನದ ನಮ್ಮನ್ನು ಮರವಿಗೆ ಹಾಕ್ತದ. ಅದಕ್ಕಾಗಿ ಆ ಮರವನ್ನು ಸರಿಸಿ ನಾವು ಭಿನ್ನಾಣದ ಒಡಲಾದಂಥ ಈ ಶರೀರದ ಗುಣಗಳನ್ನು ತಿಳಿದುಕೊಂಡು, ಅದಕ್ಕೆ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾರೆ, ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ, ಕಾಯಗುಣ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕಂಡಯ್ಯ, ಚನ್ನಮಲ್ಲಿಕಾರ್ಜುನ ನೀನೊಲಿದವರು ಕಾಯಗೊಂಡಿದ್ದರೆನಬೇಡ ಅಂತ. ಅದಕ್ಕೆ ಹಾ ಹಾವುಗಾರ ಹೆಂಗೆ ಒಂದು ಹಾವನ್ನು ಆಡಿಸ್ಬೇಕಾಯಿತು ಅಂತಂದ್ರೆ ಅದರ ಎರಡು ವಿಷದ ಹಲ್ಲುಗಳನ್ನು ತೆಗಿತಾ ತೆಗೆದ ಅದನ್ನು ತನ್ನ ಉಪಜೀವನಕ್ಕೆ ಸಾಧನವನ್ನಾಗಿ ಮಾಡ್ಕೋತಾನೆ. ಹಂಗೆ ನಾವು ಸಹಿತ ಈ ವಿಕಾರಯುಕ್ತವಾದಂಥ ಕಾಯವನ್ನು ತಿಳಿದುಕೊಂಡು ಕಾಯ ಗುಣ ವಿವರಿಸಬಲ್ಲಡೆ, ಈ ಕಾಯಗುಣವನ್ನು ನಾವು ತಿಳ್ಕೊಂಬಿಟ್ಟೀವಿ ಅಂತಂದ್ರೆ, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡೀವಿ ಅಂತಂದ್ರೆ ನಮಗೇನಾಗತ್ತೆ, ಕಾಯದ ಸಂಘವೇ ಲೇಸು ಕಂಡಯ್ಯ. ಕಾಯ ಗುಣಗಳನ್ನು ತಿಳ್ಕೊಬೇಕಲ್ಲ ನಾವು. ಅದಕ್ಕಾಗಿ ಕಾಯದ ಗುಣಗಳು ಸಹ ಬಹಳಷ್ಟು ಅದಾವೆ. ಅದಕ್ಕೆ ಕಾಯ ಗುಣಗಳನ್ನು ನಾವು ಅದಕ್ಕೆ ಕರ್ಣ ಹಸಿಗೆಯನ್ನು ಮತ್ತು ಅದರಲ್ಲಿರುವಂಥ ಅನೇಕ ಜ್ಞಾನಿಗಳು ಅನುಭಾವಿಗಳು ಹೇಳಿರುವಂಥ ಈ ಕಾಯದ ಗುಣಗಳನ್ನು ಹೇಗೆ ನಾವು ಸವ ಸಾವಕಾಶವಾಗಿ ಅದನ್ನು ಕಳ್ಕೋಬೇಕು ಅಂತ ಅನ್ನೋದನ್ನು ನಾವು ಸಾಧನೆಯಿಂದ ತಿಳ್ಕೊಂಡು ಕಾಯಗುಣಗಳನ್ನು ಮತ್ತು ಅದರ ಆಸೆ, ಆಮಿಷ, ರೋಷ, ಹರ್ಷ ಇಂಥವೆಲ್ಲವನ್ನು ಹೆಂಗೆ ಕಡಿಮೆ ಮಾಡ್ಕೋಬೇಕು, ಇದೆಲ್ಲ ಗೊತ್ತಾಯಿತು ಅಂತಂದ್ರೆ ಕಾಯಗುಣ ವಿವರಿಸಬಲ್ಲ ಕಾಯದ ಸಂಘವೇ ಲೇಸು ಕಂಡಯ್ಯ. ಇದೆಲ್ಲ ಗೊತ್ತಾಯಿತು ಅಂತಂದ್ರೆ ಸಾಧಕ ಕ್ರಮೇಣ ಸಾಧನೆಯಿಂದ ಇದನ್ನೆಲ್ಲ ಕಳೆದುಕೊಂಡು ಸದ್ಗುಣಗಳನ್ನು ಅಳವಡಿಸ್ಕೊಂಡ್ಬಿಡ್ತಾನೆ. ಆವಾಗ ಮನುಷ್ಯನಿಗೆ ಡಿಸಿಪ್ಲಿನ, ಡೈರೆಕ್ಷನ್ನ, ಡೆಡಿಕೇಶನ್ನ, ಡಿವೋಷನ್ನ ಇವೆಲ್ಲ ಅಳವಡ್ತಾವೆ. ಅವನ ಅವನಿಗೆ ಅವನಲ್ಲಿ ಒಂದು ಶಿಸ್ತು ಬದ್ಧತೆ ಬರ್ತದೆ. ಮತ್ತು ಅವನಿಗೆ ಆ ಅರಿವು ಸರಿಯಾಗಿ ಮಾರ್ಗದರ್ಶನ ಮಾಡ್ತದೆ. ಮತ್ತು ಅದು ಮಾಡ್ತಾ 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 ಒಂದು ಹಾಬಿ, ಒಂದು ಹ್ಯಾಬಿಟ್ನ ಆಗ್ತದೆ, ಅದು ಡೆಡಿಕೇಶನ್ ಆಗ್ತದೆ. ಅದಕ್ಕಾಗಿ ಆಮೇಲೆ ಅದೇ ಒಂದು ತಪಸ್ಸಾಗಿಬಿಡ್ತದೆ ಅಲ್ಲಿ ಹೋಷನ್. ಅದಕ್ಕಾಗಿ ನಾವು ಕಾಯಗುಣ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕೈ ಚನ್ನಮಲ್ಲಿಕಾರ್ಜುನ ನೀನೊಲಿದವರು ಕಾಯಗೊಂಡಿದ್ದರೆನಬೇಡ. ಎಲ್ಲ ಮಹಾತ್ಮರು ಸಾಧಕರು ಎಷ್ಟು ಜನ ಶರಣರಾಗಿ ಹೋದರು, ಎಲ್ಲ ದೊಡ್ಡ ದೊಡ್ಡ ಮ ಅವರಿಗೆ ಕಾಯಗುಣ ಕಾಯಗುಣಗಳು ಕಾಯಗೊಂಡಿದ್ದರೆನಬೇಡ. ಅವ್ರ ಶರೀರ ಇದ್ದರೂ ಸಹಿತ ಶರೀರ ಗುಣಗಳನ್ನು ಮೀರಿ ನಿಂತಿರ್ತಾರೆ. ಅದಕ್ಕೆ ಮಾನವ ಜೀವನದ ಗುರಿ ಏನಪ್ಪ ಅಂತಂದ್ರೆ ಶರೀರ ಗುಣಗಳನ್ನು ಮಾಯೆಯ ಗುಣಗಳನ್ನು ಮೆಟ್ಟಿ ನಿಲ್ಲುವುದು. ಅದಕ್ಕೆ ಅದಕ್ಕೆ ಸಾಧನೆ ಅಂತಾರೆ. ಅದಕ್ಕಾಗಿ ಕಾಯಗುಣ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕಂಡಯ್ಯ.